ಒಬ್ಬ ಅಪರಾಧಿ ಇದ್ದಾನೆ, ನಿಮ್ಮ ಇಂಡಿಯನ್ ಪೀನಲ್ ಕೋಡೋ ಮತ್ಯಾವುದೋ ಪೀನಲ್ ಲಾ ಪ್ರಕಾರನೋ ಅವನು ತಪ್ಪು ಮಾಡಿಬಿಟ್ಟಿದ್ದಾನೆ. ಈಗ ಅಂತರಂಗದೊಳಗಡೆಗೆ ಅವನಲ್ಲೂ ದೈವತ್ವ ಕಾಣಬೇಕು, ನಿಮ್ಮಲ್ಲೂ ದೈವತ್ವ ಕಾಣಬೇಕು ಅಂತ ಕೃಷ್ಣ ಹೇಳ್ಬಿಟ್ಟಿದ್ದಾನೆ. ಈಗ ಅವನ್ನ ಟ್ರೀಟ್ ಮಾಡೋದು ಹೇಗೆ? ನಾವು ಕರೆದು ಹಾರ ಹಾಕೋದಾ, ಇಲ್ಲ ಹೊನ್ನ ಶೂಲಕ್ಕೇರಿಸೋದಾ, ಇಲ್ಲ ರೆಗ್ಯುಲರ್ ಶೂಲಕ್ಕೇರಿಸೋದಾ ಅನ್ನೋದು ಪ್ರಶ್ನೆ. ಬಹುಶಃ ನಾನು ಹಾಗೆ ಅನ್ಕೋತೀನಿ. ಇದಕ್ಕೆ ಬಹಳ ಕಷ್ಟ ಏನು ಪಡಬೇಕಾಗಿಲ್ಲ, ಪ್ರಶ್ನೆ ಸುಲಭ, ಅದಕ್ಕೆ ಸ್ವಲ್ಪ ಉತ್ತರಕ್ಕೆ ಹಿನ್ನೆಲೆ ನೋಡಬೇಕು. ಅಪರಾಧ ಅಂದರೆ ಏನು ಅಂತಂದರೆ, ನಮಗೆ ಇವತ್ತಿನ ಎಲ್ಲ ಕಾನೂನುಗಳಿರ್ತಕ್ಕಂಥದ್ದು ಬ್ರಿಟಿಷ್ ಮಾಡಲ್ ಅಂತ. ಯಾಕೆಂದರೆ ಅವ್ರು ನಮ್ಮನ್ನ 200 ವರ್ಷಗಳ ಕಾಲ ಆಳಿದ್ರು, ಅವ್ರು ಬಿಟ್ಟುಕೊಟ್ಟೋದಂಥ ಪಳೆಯುಳಿಕೆ ಆಗಿರ್ತಕ್ಕಂಥ ಕಾನೂನನ್ನು ಇನ್ನೂ ಇಟ್ಕೊಂಡಿದ್ದೀವಿ 75 ವರ್ಷ ಆದ್ರೂ. ಇತ್ತೀಚಿನ ದಿನಮಾನದಲ್ಲಿ ಕೆಲವು ಅವುಗಳನ್ನ ಪರಿಷ್ಕರಣೆ ಮಾಡಿದ್ವು. ಒಬ್ಬ ಕಾನೂನಿನ ವಿದ್ಯಾರ್ಥಿಯಾಗಿ, ಒಬ್ಬ ಸಮಾಜದ ವ್ಯಕ್ತಿಯಾಗಿ ನನಗೆ ಇನ್ನೂ ಅದು ಸಂಪೂರ್ಣ ತೃಪ್ತಿ ಕೊಡಲಿಲ್ಲ. ಹೇಗೂ ಇರಲಿ, ಅಷ್ಟು ದಿನದಿಂದ ಬಂದಿದ್ದು ಇಷ್ಟು ಬೇಗ ತಕ್ಷಣಕ್ಕೆ ಹೋಗ್ಬಿಡೋದಿಲ್ಲ. ಹೇಗೋ ಇಟ್ಕೊಂಡ್ರು ಕೂಡ ನಾನು ಅಪರಾಧ ಅಂದರೆ ಏನು ಅಂತ ನೋಡಬೇಕಾಗುತ್ತೆ. ಸ್ನೇಹಿತರು, ನಿಮ್ಮಲ್ಲಿ ಬಹುತೇಕರಿಗೆ ಇದೊಂದು ಅನುಮಾನ ಇರ್ಬೋದು. ನಮ್ಮ ನ್ಯಾಯಾಧೀಶರು ಕೆಲವು ಮಿತ್ರರು ಇದ್ದಾರೆ, ಅವರು ಬೇಕಾದ್ರೆ ಅದನ್ನು ಬಗ್ಗೆ ವಿಮರ್ಶೆ ಮಾಡಲಿ. ನಮ್ಮ ಈಗಿನ ಯಾವುದು ಕಾನೂನುಗಳಿದೆ ಭಾರತದಲ್ಲಿ, ಅದರಲ್ಲಿ ನಾವು ಅಪರಾಧ ಅಂದರೆ ಏನು ಅಂತ ಡಿಫೈನೇ ಮಾಡಲಿಲ್ಲ ರೀ. ಮತ್ತೇನು ಮಾಡಿದ್ರಿ ಅಂತಂದರೆ, ನಾವು ಅಫೆನ್ಸ್ನ ಡಿಫೈನ್ ಮಾಡಿದ್ವಿ, ಕ್ರೈಮ್ನ ಡಿಫೈನ್ ಮಾಡಲಿಲ್ಲ. ನೋಡಿ ಎಷ್ಟು ಮೂಲಭೂತವಾಗಿ ಹೊಟ್ಟೋಗ್ಬಿಟ್ವಿ ನಾವು. Crime is different from offence ಅಂತ ಹೇಳ್ತೀವಿ ನಾವು. ಯಾವುದೋ ಒಂದು ಕೃತ್ಯವನ್ನು ನಾವು ಶಿಕ್ಷಿಸುವ ಅಪರಾಧ ಅಂತ ಕರೆದರೆ ಮಾತ್ರ ಅದು ಅಫೆನ್ಸ್ ಆಯಿತು. ಹಾಗೆ ಮಾಡದೇ ಇರತಕ್ಕಂಥ ಹತ್ತು ಹಲವು ಕುಕೃತ್ಯಗಳು ಅಲ್ಲಿ ಪುಸ್ತಕದಲ್ಲಿ ಹೇಳಿಲ್ಲ ಅಂತ ಬಿಟ್ಟು ಹೋಗ್ತಾ ಇದೆ. ಇಲ್ಲಿ ನಮಗೆ ತಾಕಲಾಟಗಳಾಗುತ್ತೆ. ಏನು ಸರ್ ಅಲ್ಲಿ ತಪ್ಪಂತ ಕಾಣ್ತಾ ಇದೆ, ನೀವೇನು ಮಾಡ್ದಲ್ಲಿ ಹಾಗೆ ಕಳಿಸ್ಬಿಟ್ರಲ್ಲ, ಏನು ಮಾಡೋದು ಅಂತ. ಈ ಪ್ರಶ್ನೆಗೆ ಅಲ್ಲಿ ಉತ್ತರ ಸಿಕ್ಕುತ್ತೆ ನೋಡಿ. ಅದನ್ನು ನಮ್ಮ ದೇಶದಲ್ಲಿ ಹೇಗಿತ್ತು, ಬೇರೆ ದೇಶದಲ್ಲಿ ಹೇಗಿತ್ತು ಅಂದರೆ, 14ನೇ ಶತಮಾನದ ಆದಿಯೊಳಗ ತನಕ ಬ್ರಿಟಿಷರಿಗೆ ಅಪರಾಧ ಅನ್ನೋದ್ರೆ ಏನು ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಇದು ಬಹಳ ಆಘಾತಕಾರಿಯಾದ ವಿಷಯ ಅನಿಸ್ಬಿಡುತ್ತೆ. ಅಂತ ಮುಂದುವರೆದ ದೇಶ ಅಂತ ಹೇಳ್ತಾರೆ. ನಾನು ಹೇಳಿದ್ರೆ ಯಥಾ ಪ್ರಕಾರ ಜನ ಏನು ಹೇಳ್ತಾರೆ ಅಂದರೆ, ಇವ್ರಿಗೆ ಇವ್ರ ದೇಶನ ಹೊಗಳ್ಕೊಳ್ಳೋ ಹುಚ್ಚು, ಆದ್ದರಿಂದ ಹೇಳ್ಕೊತಾರೆ ಎಲ್ಲ ನಮ್ಮಲ್ಲಿತ್ತು ಅಂತ ಹೇಳ್ಬಿಡು ಅಂತ ಸುಲಭ ಅಂತ ಒಂದು ವಾದ. ನಾನು ಹೇಳಿದಿದ್ರೆ ಇದನ್ನು ಆಕ್ಷೇಪಾರ್ಹವಾಗಿ ತೆಗೆದುಕೋತಾ ಇದ್ರು. ನಾನು ಹೇಳಿಲ್ಲ, ಅವರ ಬ್ರಿಟಿಷಿನ ಜೂರಿಸ್ಟೇ ಇದನ್ನು ಅವ್ರದ್ದೊಂದು ಪುಸ್ತಕದಲ್ಲಿ ದಾಖಲೆ ಮಾಡಿದ್ರು. ಕೆನ್ನಿ ಅಂತ ಹೇಳಿ ವಿದೇಶದಲ್ಲಿ ಇರ್ತಕ್ಕಂಥ ಬ್ರಿಟಿಷ್ ಜೂರಿಸ್ಟ್ ಅವರು, Kenny's outlines of criminal law ಅಂತ ಒಂದು ಪುಸ್ತಕ. ಆ ಪುಸ್ತಕದಲ್ಲಿ ಬರೀತಾರೆ, ಬ್ರಿಟಿಷರಿಗೆ 14ನೇ ಶತಮಾನದ ಆದಿವರೆಗೆ ಅಪರಾಧ ಅಂದರೆ ಏನು ಅಂತ ಗೊತ್ತಿರಲಿಲ್ಲ ಅಂತಾರೆ.
ಏನಂತ ಗೊತ್ತಿರಲಿಲ್ಲ ಅಂದರೆ ನಾವೇನು ಮಾಡೋದು ರೀ, ನಮ್ಮಲ್ಲಿ ಏನಾಗಿತ್ತು ಅಂತಂದರೆ, ಆಗ ಅವ್ರು ಹೇಳ್ತಾರೆ ಒಂದು ಹೇಜಿ ಐಡಿಯಾ ಇತ್ತು, ಸಿವಿಲ್ ರಾಂಗ್ ಅನ್ನೋದ್ರ ಮೇಲೆ ಹೇಳ್ತಾರೆ. ಇನ್ನೇನೋ ನೀನು ಮಾಡಿದೆ ಅದಕ್ಕೆ ನನಗೇನೋ ತೊಂದರೆ ಆಯಿತು, ನಿಂತಿದ್ದಂಥ ಗಾಡಿಗೆ ಬಂದು ನೀನು ರಿವರ್ಸ್ ತೊಗೊಳ್ಳುವಾಗ ಡಿಕ್ಕಿ ಹೊಡೆದು ನನಗೆ ಗಾಡಿಗೆಲ್ಲ ತೊಂದರೆ ಆಯಿತು, ಅದಕ್ಕೆ ದುಡ್ಡು ಕಟ್ಕೊಡಪ್ಪ ಅಂತ ಕೇಳಿದರು. ಅದಕ್ಕೂ ಅವರಲ್ಲಿ ಕಾನೂನಿತ್ತು. ಆ ಹಿಂದಿಂದ ತಗೊಳ್ಳುವಾಗ ಅವ್ನು ನಿಷ್ಕಾಳಜಿತನದಿಂದ ಅವ್ನ ಮಗು ಮೇಲೆ ಹತ್ತಿಸ್ಬಿಟ್ರೆ ಏನು ಅಂದರೆ ಅವ್ರ ಹತ್ರ ಉತ್ತರ ಇರಲಿಲ್ಲ. ಆಗ ಅವ್ರೇನು ಮಾಡ್ತಾರೆ, ಒಂದು ಫೆಲೋನಿನ ಪದವನ್ನು ಮೊದಲನೇ ಬಾರಿಗೆ 14ನೇ ಶತಮಾನದಲ್ಲಿ ಕಂಡುಹಿಡ್ಕೋತಾರೆ. ಹಾಗೆ ಕಂಡುಹಿಡ್ಕೊಂಡಿದ್ದಂಥ ಫೆಲೋನಿನ ಪದನೇ ಮುಂದೆ ಕ್ರೈಮ್ ಆಗುತ್ತೆ, ಅವರೆಲ್ಲ ಬರ್ಕೋತಾರೆ. ಅದೇ ಕಾನೂನು ತೊಗೊಂಬಂದು ನಮಗಿಟ್ರು. ಆ ಹಳೆ ಪಾತ್ರೆನಲ್ಲಿ ಸೀದೋಗಿರೋ ಊಟನ ನಾವು ತಿಂದು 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 ಅದನ್ನೇ ಇನ್ನೂ ತಿಂತಾ ಇದ್ದೀವಿ. ಅದಕ್ಕೋಸ್ಕರ ತಾಕ್ಲಾಟ ಬರ್ತಿದೆ. ಹಾಗಾದ್ರೆ ನಿಮ್ಮಲ್ಲಿ ಏನಾಗಿತ್ತು ಅಂತ ಕೇಳ್ತು ಅಂತಂದರೆ, ನಮ್ಮಲ್ಲಿ ಪಾತಕ ಅಂದರೆ ಏನು ಅನ್ನೋದನ್ನು ಡಿಫೈನ್ ಮಾಡಿದರು. ಡಿಫೈನ್ ಮಾಡೋದು ಅಷ್ಟೇ ಅಲ್ಲ, ಅದನ್ನು ವರ್ಗೀಕರಣ ಮಾಡಿದರು. ವರ್ಗೀಕರಣ ಮಾಡೋ ಅಂಥ ಸಂದರ್ಭದಲ್ಲಿ ಯಾಕೆ ಆಗುತ್ತೆ ಒಂದು ಕ್ರೈಮ್ ಅಂತಂದರೆ, ಸ್ಪಷ್ಟವಾಗಿ ಅದನ್ನು ವಿವರಣೆ ಮಾಡಿ ಡಿಫೈನ್ ಮಾಡಿ ಅದರ ಜೊತೆಗೆ ವರ್ಗೀಕರಣ ಏನು ಮಾಡಿದರು ಅಂದರೆ, ಪಾಪ ಆಗೋದೆಲ್ಲ, ಇಂಥ ಪಾತಕಗಳೆಲ್ಲ ಆಗೋದೆಲ್ಲ ಒಂದು ಎರಡೇ ಕಾರಣಕ್ಕಾಗಿ ಅಂತ ಸ್ಪಷ್ಟವಾಗಿ ವರ್ಗೀಕರಣ ಮಾಡಿಬಿಟ್ರು. ಮೊದಲನೇದು ಹೆಣ್ಣಿಗಾಗಿ, ಎರಡನೇದು ಮಣ್ಣಿಗಾಗಿ ಅಂತ. ಇವೆರಡು ತೆಗೆದಾಕ್ಬಿಟ್ರೆ ನಾಳೆ ಬೆಳಗ್ಗೆ IPCನೇ ಎಸ್ದು ಬಿಡ್ಬೋದು. ಇದು ಯಾಕಾಗುತ್ತೆ ಅಂತ ಕೇಳಿದ್ರು. ಇದು ಯಾಕಾಗುತ್ತೆ ಅಂತ ಕೇಳಿದಾಗ ಸ್ವಲ್ಪ ಒಂಚೂರು ಹಿನ್ನೆಲೆ ಹೋಗಿ ಬರೋಕ್ಕಾಗತ್ತೆ. ಹಿನ್ನೆಲೆ ಹೋದಾಗ ಏನಾಗುತ್ತೆ ಅಂದರೆ, ದೇವರು ನನಗೆ ಕಾಣ್ತಾ ಇಲ್ಲ, ಅವನೆಲ್ಲೋ ಕಾಣಿಸದಷ್ಟು ದೂರದಲ್ಲಿದ್ದಾನೆ, ಆದರೆ ಇದ್ದಾನೆ ಅಂತ ನನಗೊಂದು ನಂಬಿಕೆ ಇದೆ. ಅವನು ನನ್ನ ಬೇಕು ಬೇಡಗಳನ್ನ ನೋಡ್ಕೋತಾನೆ, ನನ್ನ ಸುಖವನ್ನು ನೋಡ್ಕೋತಾನೆ, ಆನಂದವನ್ನು ನೋಡ್ಕೋತಾನೆ. ಈ ಆನಂದ, ಹ್ಯಾಪಿನೆಸ್ ಬಿಟ್ಬಿಟ್ರೆ ಬೇರೆ ಏನು ಪ್ರಪಂಚದಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ಕ್ರಿಸ್ತ ಜನ್ಮ ತಾಳಿದ 300 ವರ್ಷಗಳ ನಂತರ ಎಪಿಕ್ಯೂರಿಯಸ್ ಅಂತಕ್ಕಂಥ ಒಬ್ಬ ಫಿಲಾಸಫಿಸ್ಟ್ ನಂಬ್ಕೊಂಡ್ರು. ಸ್ವಲ್ಪ ನಾನು ಅದನ್ನು ಯಾಕೆ ಚರಿತ್ರೆ ಹೇಳ್ತೀನಿ ಅನ್ನೋದಕ್ಕೋಸ್ಕರ. ಕ್ರಿಸ್ತ ಶಕ 2000ಲ್ಲಿದ್ದೆ ಹೀಬ್ರುಗಳನ್ನ ಇದನ್ನು ಏನು ಮಾಡಿದ್ರು ಅಂದರೆ, ನೋವು ಸಂಕಷ್ಟ ಎಲ್ಲ ಕರ್ಮ ಥಿಯರಿ, ಮನುಷ್ಯ ಮಾಡಿದ ಪಾಪಕ್ಕೆ ಆಗುತ್ತೆ. ನೀನು ಮೆಣಸಿನ್ಕಾಯಿ ತಿಂದರೆ ಖಾರ ಆಯಿತು, ಸಕ್ಕರೆ ತಿಂದರೆ ಸಿಹಿ ಆಯಿತು, ಅಷ್ಟೇ, ಇನ್ನೇನಿಲ್ಲ ಅಂತ ಹೇಳಿ ಹೀಬ್ರು ತನ್ನ ವಾದವನ್ನು ಮಂಡಿಸ್ತಾ ಹೋಗ್ತಾನೆ. ಆನಂತರ ಎಲ್ಲ ನಾನು ಈ ಮಾನವ ಸಂಬಂಧಗಳಲ್ಲಿರ್ತಕ್ಕಂಥ ಸವಿ ಏನಾಗಿತ್ತು ಅನ್ನೋದನ್ನು ಅರ್ಥ ಮಾಡ್ಕೋತಾ ಹೋದರೆ, ನೀನು ಒಳ್ಳೇದು ಮಾಡಿದ್ರೆ ನಿಂಗೆ ಒಳ್ಳೇದಾಗುತ್ತೆ, ನೀನು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾಗುತ್ತೆ ಅನ್ನೋ ಕರ್ಮ ಥಿಯರಿ ಏನು ಹೇಳ್ತೀವಿ, ಕರ್ಮ ರಿಟರ್ನ್ಸ್ ಅಂತ ಕರಿತೀವಲ್ಲ ನಾವು, ಅದರಲ್ಲಿ ಇದ್ದಂಥದ್ದನ್ನು ಕನ್ಫ್ಯೂಷಿಯಸ್ ವಾದ ಮಾಡ್ತಾನೆ. ಅನಂತರ ಏನಾಗ್ತಾನೆ, ಭಗವಂತನಿಗೆ ನಾನು ಕೊಟ್ಟಿದ್ದು ನನ್ನ ಜೀವ, ಅದನ್ನು ಅವನಿಗೆ ಅರ್ಪಿಸ್ಬಿಡೋದು, ಇಷ್ಟು ಮಾಡಿದ್ರೆ ನಾನೆಲ್ಲ ಸೇರ್ಕೊಂಬಿಟ್ಟೆ ಅಂತ ಹೇಳ್ತಕ್ಕಂಥದ್ದು ನಮ್ಮ ಇಸ್ಲಾಂ ಧರ್ಮದ ಮೂಲ ಸಂಗತಿ.
ಬುದ್ಧ ಏನು ಹೇಳ್ತಾನೆ? ಆಸೆ ಆಸೆ ಒಂದು ಬಿಟ್ಬಿಟ್ರೆ ಎಲ್ಲ ಹೊರಟೋಯ್ತು ಅಂತ ಹೇಳ್ತಾನೆ. ದೇವನೊಬ್ಬನೇ, ಅವನನ್ನು ಆರಾಧಿಸಿ, ಬೇಕಾದ ಕರೀರಿ, ರಾಮ ಕೃಷ್ಣ ಏನು ಬೇಕಾದ್ರೂ ಕರೀರಿ, ಅಲ್ಲ ಯೇಸು ಏನು ಬೇಕಾದ್ರೂ ಕರೀರಿ, ಇರೋನೊಬ್ಬನ ದೇವರು ಅಂತ ಕೇಳಿದಂಥ ಗುರುಗೋವಿಂದ ಸಿಂಗ್ರವರು ಈ ಸಿಂಗ್ ಪದ್ಧತಿಯನ್ನು, ಸಿಂಹ ಅಂತಕ್ಕಂಥ ಪದ್ಧತಿನ ಅವ್ರು ತಂದ್ಕೊಳ್ತಾರೆ. ಅಹಿಂಸೆ ಇರಬೇಕು, ಅದನ್ನು ಮಾಡ್ಕೊಂಡು ಹೋಗಬೇಡಿ, ಯಾವುದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅದು ಅವರ ಒಂದು ಆ ತತ್ವವನ್ನು ಪ್ರತಿಪಾದಿಸ್ತಕ್ಕಂಥ ನೇರವಾಗಿ ಹೋಗ್ತಾರೆ. ಒಂದು ಹಿಂಸೆ ಒಂದಿಲ್ಲ ಪ್ರಪಂಚದಲ್ಲಿ ಅಂತಂದರೆ ಇನ್ಯಾವುದೇ ರೀತಿಯಾದ ಕೋಡ್ ಆಫ್ ಕಾಂಡಕ್ಟೇ ಬೇಡ ರೀ ಅಂತ ಹೇಳಿದಂಥವ್ರು ನಮ್ಮ ಜೈನರು, ಅಹಿಂಸಾ ಪರಮೋ ಧರ್ಮ ಅಂತ. ಹೀಗೆ ಎಲ್ಲರೂ ಅವರವರ ಒಂದನ್ನು ಹೇಳಿದ್ರೆ ಇದಕ್ಕೆಲ್ಲ ಪೂರ್ವದಲ್ಲಿ ಆ ಪಾಶ್ಚಾತ್ಯರೇ ಹೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕ್ರಿಸ್ತಪೂರ್ವ ಸುಮಾರು ನಾವು ಇನ್ನೂ ಭಾಳ ಹಳೇದು ಹೇಳ್ತೀವಿ, ಹೇಗೂ ಇರಲಿ ಮ್ಯಾಥಮೆಟಿಕ್ಸ್ ಬಗ್ಗೆ ನಮಗೆ ಚರ್ಚೆ ಬೇಡ. ಅವರು ನಿರ್ಣಯ ಮಾಡ್ತಕ್ಕಂಥ ಕಾಲಘಟ್ಟವನ್ನು ತೆಗೆದುಕೊಂಡಾಗ 3500 ವರ್ಷಗಳ ಹಿಂದೆ ನಡೆದಂಥ ಏನು ಒಂದು ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ತನ್ನ ಗಾಂಡೀವ ಶಸ್ತ್ರವನ್ನು ಕೆಳಗಿಟ್ಟುಬಿಡ್ತಾನೆ, ನನಗಾಗೋದಿಲ್ಲ ಅಂತ ಹೇಳಿ. ಆಗ ಮಹಾಭಾರತದ ಒಂದು ಯುದ್ಧದ ಸಮಯದಲ್ಲಿ ಬೋಧಿಸಿದಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಗ್ರಂಥವೇ ಭಗವದ್ಗೀತೆ ಆಗುತ್ತೆ. ಅದರಲ್ಲಿ ಈ ಪಾತಕ ಯಾಕಾಗುತ್ತೆ ಅನ್ನೋದಕ್ಕೆ ಉತ್ತರ ಇದೆ. ಏನಿದೆ ಉತ್ತರ ಹಂಗಾರೆ ಅಂತಂದರೆ, ಅದನ್ನು ಹೇಳೋ ಅಂಥ ಸಂದರ್ಭದಲ್ಲಿ ಭಾಳ ಉತ್ತಮವಾಗಿರ್ತಕ್ಕಂಥದ್ದು ಏನು ಹೇಳ್ತಾರೆ ಅಂತಂದರೆ, ಆಸೆ ದುರಾಸೆ ಅಂತ. ನಾನು ಮೊನ್ನೆ ಒಂದು ಯಾವುದೋ ಒಂದು ಕೋರ್ಟಿನ ಒಂದು ಇನಾಗರೇಷನಲ್ಲಿ ಹೋಗಿ ಹೇಳಿದ್ದೆ, ಭಾಳಷ್ಟು ಜನಕ್ಕೆ ಅದು ಗೊತ್ತಾಗಿದೆ. ನನಗೆ ಒಬ್ಬಳು ಸಂಗಾತಿ ಬೇಕು ಅಂತ ಕೇಳ್ತಕ್ಕಂಥದ್ದು ಆಸೆ, ಅದು ಸಿಕ್ಕಾದ ಮೇಲೆ ಪಕ್ಕದ ಮನೆಯವಳನ್ನ ನೋಡೋದು ದುರಾಸೆ. ಈಗ ಹೆಣ್ಣು ಹೊರಟೋಯ್ತಲ್ಲ, ಈಗ ಪಾತಕಕ್ಕೆ ಅಲ್ಲಿ ಮುಗಿದೋಯ್ತು. ಇದ್ರ ಮಧ್ಯೆ ಇರತಕ್ಕಂಥದ್ದು ಒಂದು ತೆಳುವಾದ ರೇಖೆ. ಆ ರೇಖೆ ಎಷ್ಟು ವಿವರವಾಗಿದೆ ಅಂತಂದರೆ, ಎಷ್ಟು ಸ್ಪಷ್ಟವಾಗಿದೆ ಅಂತಂದರೆ, ಆಸೆ ತಪ್ಪಲ್ಲ. ನೋಡಿ, ನಾವು ಬುದ್ಧನ್ನ ಇದನ್ನು ಗಮನಕ್ಕಿಟ್ಕೊಂಡು ನೋಡಿದ್ರೆ ಯಾರನ್ನೂ ನೋಡಬೇಡ ಅಂತಾನೆ, ಅದು ಪ್ರಕೃತಿ ವಿರುದ್ಧ ಆಗುತ್ತೆ. ಆಸೆಯೇ ದುಃಖಕ್ಕೆ ಮೂಲ ಅಂತ, ಬದುಕಕ್ಕಾಗಲ್ಲ, ಒಂದಿನ ಪ್ರಪಂಚ ನಶಿಸೋಗುತ್ತೆ. ಯಾಕೆಂದರೆ ಪ್ರಜಾಸಂಧಿಹಿ ಪ್ರಜನನಂ ಸಂಧಾನಂ ಅಂತ ಹೇಳ್ತಕ್ಕಂಥದ್ದು. ಸೊ ಅದು ಬರಲ್ಲ ಅಲ್ಲಿಗೆ. ಪ್ರೊಕ್ರಿಯೇಷನ್ ಬೇಕು, ಹಾಗೆ ಅದನ್ನು ಬಿಡೋಕ್ಕಾಗಲ್ಲ ಅಲ್ಲಿ. ಅದು ಸಿಕ್ಕಾದ್ಮೇಲೆ ಇನ್ನು ಹೆಚ್ಚಿನ ಆಸೆ ಪಡೋದು ಅದೆಲ್ಲ ಅದು ತಪ್ಪು ಅಂತ ಹೇಳ್ತಕ್ಕಂಥದ್ದನ್ನ ತ್ರಿಕರಣ ಶುದ್ಧಿಯಿಂದ ಫಲವನ್ನು ಅಪೇಕ್ಷಿಸದೆ ಭವಬಂಧಗಳನ್ನು ಮಿಟ್ಟು ಮಾಡುವ ಕರ್ಮವೇ ನನ್ನ ಸತ್ಕರ್ಮ, ಅದು ನಿಷ್ಕಾಮ ಕರ್ಮ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ದ. ಇದೇನು ಸರ್ ಇದು ಹಿಂಗೆ ಹೇಳ್ಬಿಟ್ರಿ ಅಂತಂದರೆ, ತ್ರಿಕರಣ ಶುದ್ಧಿ ಮೊದಲನೇದು, ಎರಡನೇದು ಫಲವನ್ನು ಆಶಿಸದೆ ಅನ್ನೋದು, ಮೂರನೇದು ಭವಬಂಧಗಳನ್ನು ಬಿಟ್ಟು ಅಂತನ್ನೋದು. ಈಗ ಇದು ಮೂರನೇದು ಇದೆಯಲ್ಲ, ಅದು ನಮಗೆ ಪ್ರಶ್ನೆಗೆ ಭಾಳ ಮುಖ್ಯ. ಬಂದಿರತಕ್ಕಂಥ ನನ್ನ ಮಗ ಆಗಿರ್ಬೋದು, ನನ್ನ ಶ್ರೀಮತಿ ಆಗಿರ್ಬೋದು, ನನ್ನ ತಂದೆ ಆಗಿರ್ಬೋದು, ಅವರು ಪಾಪಕೃತ್ಯವನ್ನು ಮಾಡಿದ್ದಾರೆ ಅಂತಂದರೆ ಅಲ್ಲಿ ಕರುಣೆಗೆ ಜಾಗವಿಲ್ಲ.
ನಾವು ಕಾಣ್ತೀವಿ ಇದನ್ನು. ಪರಶುರಾಮರಿಗೆ ಅವ್ರ ತಂದೆ ಹೇಳ್ತಾರೆ, ರೇಣುಕಾ ಏನೋ ತೊಂದರೆ ಮಾಡಿದಾಳೆ, ಕಡ್ದು ಹಾಕ್ಬಿಡು ಅವಳ ತಲೆನ ಅಂತ. ಬೇರೆ ಮಕ್ಕಳು ಕಡ್ದು ಹಾಕಲಿಲ್ಲ. ಪರಶುರಾಮರು ಕೊಡ್ಲಿ ತೊಗೊಂಡ್ರು, ಕಠಾರ್ ಅಂತ ಕಡ್ದು ಬಿಟ್ರು. ಎಲ್ರಿಗೂ ಆಶ್ಚರ್ಯ ಆಯ್ತು, ಇದೇನು ಅಂತ. ಆಮೇಲೆ ಪ್ರಶ್ನೆ ಕೇಳಿದ್ರು ಆ ತಂದೆ ಹತ್ರ, ನಂಗೆ 3 ವರ ಕೊಡು ಅಂತ. ಏನು ಅಂದರೆ, ಮೊದಲನೇದು ಅವಳನ್ನ ಬದುಕಿಸು ಅಂತ, ಎರಡನೇದು ಅವಳಿಗೆ ನಾನು ಕಡ್ದು ಹಾಕಿದ್ದೀನಿ ಅನ್ನೋದು ಸ್ಮರಣೆ ಅಂತ ಹೋಗಿಸ್ಬಿಡು ಅಂತ, ಮೂರನೇದು ಮುಂದೆ ಯಾವತ್ತೂ ನಿನ್ನ ಈ ಥರ ಯಾವ ಮಕ್ಕಳಿಗೂ ನಿನ್ನ ತಾಯಿ ತಲೆ ಕಡಿ ಅಂತ ಹೇಳಬೇಡ ಅಂತ. ನೋಡಿ, ಅಂದರೆ ಆ ಕೃತ್ಯಕ್ಕೆ ತಕ್ಕಂತಹ ಶಿಕ್ಷೆಯನ್ನು ವಿಧಿಸುವಾಗ ಅಂತಃಕರಣ ಕೂಡದು. ಅಂದಮೇಲೆ ಏನಾಯಿತು, ಅಲ್ಲಿ ಬಂದಿರತಕ್ಕಂಥವನು ಯಾವುದೇ ಆದರೂ ಕೂಡ ಭವಬಂಧಗಳನ್ನು ಬಿಟ್ಟು ಕರ್ಮವನ್ನು ಮಾಡುವಂತ. ತ್ರಿಕರಣ ಶುದ್ಧಿ ಇದೆ, ಅಲ್ಲಿ ನನಗೆ ಮಮಕಾರ ಕಾಣ್ತಿಲ್ಲ, ಮತ್ತೇನು ಮಾಡ್ತಾ ಇದ್ದೀನಿ, ಕರ್ಮ ಫಲಫಲಗಳನ್ನ ದೇವ್ರಿಗೆ ಬಿಡ್ತಾ ಇದ್ದೀನಿ. ನಾನೇನೋ ಗುಂಡು ಹಾರಿಸು ಅಂತಾರೆ ಹಾರಿಸ್ತೀನಿ, ಹಾರಿಸಿದಾಗ ಮಧ್ಯೆ ಇನ್ಯಾರನ್ನು ಅಡ್ಡ ಬಂದು ತಪ್ಪಿಸ್ಬೋದು ಭಗವಂತ, ನಮ್ಗೆ ಗೊತ್ತಿಲ್ವಲ್ಲ. ಹಾತಿ ಮೇರೆ ಸಾತಿ ಪಿಕ್ಚರ್ ನೋಡಿದವ್ರಿಗೆಲ್ಲ ಜ್ಞಾಪಕ ಇರುತ್ತದು. ರಾಜೇಶ್ ಖನ್ನನ್ ನೋಡ್ಸೋಕ್ಕೆ ಮಧ್ಯ ಆನೆ ಬಂದ್ಬಿಟ್ಟು ಆನೆ ಸತ್ತು ಹೋಗುತ್ತೆ. ಆಗ್ಬೋದಲ್ಲ, ನಿಮ್ಮ ಕೈಯಲ್ಲಿದೆಯಾ ಅದು, ಆನೆ ಬರುತ್ತೆ ಅಂತ ಗೊತ್ತಿತ್ತಾ? ಇವನ್ನ ಗಮನಕ್ಕೆ ಇಟ್ಕೋಬೇಕಾಗುತ್ತೆ. ಹಾಗೆ ಮಾಡಿದಾಗ ಮನುಷ್ಯನ ಕರ್ತವ್ಯ ಅಂತ ಹೇಳಿದ್ರು ಅವರು, ದೇವ್ರ ಕರ್ತವ್ಯ ಅಂತ ಹೇಳಿಲ್ಲ ಅಲ್ಲಿ, ಅರ್ಥ ಮಾಡ್ಕೊಳ್ಳಿ ನೀವು. ಆಗೇನು ಹೇಳ್ತಾರೆ ಅವರು ಅಂದರೆ, ಅರ್ಜುನಂಗೆ ಅವಾಗ ಡೌಟ್ ಬರುತ್ತೆ. ಎಲ್ಲ ಪಾಠನ ಚೆನ್ನಾಗಿ ಓದಿಸ್ಬಿಟ್ಟಿರ್ತೀರಿ ನೀಟಿಗೆ, ಇನ್ನೇನು ನಾಳೆ ಹೋಗಿ ಬರೆದು ಬಿಡಬೇಕು, ನಮ್ಮ ಹುಡುಗಿಗೆ 100ಕ್ಕೆ 100 ಬರುತ್ತೆ, ನಾಳೆ ಮೆಡಿಕಲ್ ಸೀಟು ಫ್ರೀ ಗ್ಯಾರಂಟಿ ಅಂತ ಡಿಸೈಡ್ ಆಗಿರುತ್ತೆ, ಮೇಷ್ಟ್ರು ಹೇಳಿರ್ತಾರೆ ಸಂಪೂರ್ಣ ರೆಡಿ. ಬೆಳಗ್ಗೆ ಎದ್ದು ಹುಡುಗಿ ನಾನು ಎಕ್ಸಾಮ್ಗೆ ಹೋಗಲ್ಲ ಅಂತಾನೆ. ಏನು ಮಾಡ್ಬೇಕು ನೀವು? ಯಾಕೆ ಹೋಗಲ್ವೇ? ನಂಗೆ ಯಾಕೋ ಹೋಗೋಕ್ಕೆ ಇಷ್ಟ ಇಲ್ಲ, ನಂಗೆ ಹೋದರೆ ಬೇರೆ ನನ್ನ ಫ್ರೆಂಡ್ ಇದ್ದಾಳೆ, ಬೆಸ್ಟ್ ಫ್ರೆಂಡು, ಅವಳಿಗಿಂತ ನಾನು ಜಾಸ್ತಿ ನಂಬರ್ ತೊಗೊಂಡ್ಬಿಡ್ತೀನಿ, ಅವಳು ಫೇಲ್ ಆಗಿಬಿಡ್ತಾಳೆ. ಯೋಚನೆಗಳು ಬರುತ್ತೆ. ಇಂತಹ ಸಂದರ್ಭಗಳಿಗೆಲ್ಲ ಪ್ರತಿದಿನ ಅರ್ಜುನ ಇಲ್ಲಿ ಕೂತ್ಕೊಂಡು ಇಂತಹ ಸಂಶಯಗಳನ್ನ ಹೇಳ್ತಾ ಇದ್ದಾನ್ರಿ. ಈ ಕೇಸ್ನಲ್ಲಿ ಏನು ಮಾಡಲಿ ನನಗೆ ಅನ್ನೋ ಸಂಶಯ ಬರ್ಬೋದು, ಅಂತಃಕರಣ ಇಟ್ಕೋಬೋದು. ಅಂಧಾನುಕರಣೆ, ಅಂಧ ಅಂತಃಕರಣ ಬೇಡ, ಇಲ್ದರೆ ಅದು ಧೃತರಾಷ್ಟ್ರ ಪ್ರೀತಿ ಆಗ್ಬಿಡುತ್ತೆ. ದ್ರೌಪದಿ ವಸ್ತ್ರಾಕ್ಷಯದ ಒಂದು ಭಾಗ ನೋಡೋಣ. ತುಂಬ ಜನ ವಸ್ತ್ರಾಪಹರಣ ಅಂತಾರೆ, ನಾಳೆಯಿಂದ ಯಾರು ಅನ್ಕೂಡ್ದದ್ನ. ಇದು ನನ್ನ ಕಳಕಳಿಯ ಮನವಿ. ಯಾಕೆಂದರೆ ಅಲ್ಲಿ ವಸ್ತ್ರಾಪಹರಣ ಆಗಲಿಲ್ಲ. ಪಾಸಿಟಿವ್ ಸೈಡ್ನ ನೋಡಿ, ಅಲ್ಲಾಗಿದ್ದು ವಸ್ತ್ರಾಕ್ಷಯ. ಮಾಡಿದಂಥ ಕೃತ್ಯ ಯಾರು? ದುಶ್ಯಾಸನ. ಯಾಕೆ ಅಂತ ಕೃತ್ಯ ಬಂತು? ದುರ್ಯೋಧನನ ಪ್ರೇರಣೆ ಮೇಲೆಗೆ. ದುರ್ಯೋಧನಂಗೆ ಯಾಕಾಗಿತ್ತು? ಇದೇ ದ್ರೌಪದಿನ ಸ್ವಯಂವರದಲ್ಲಿ ಸೋತಿದ್ದ ಅವನು, ಕೈಲಾಗಲಿಲ್ಲ ಕಾಂಪಿಟೇಷನ್ನು, ಸೋತೋಗಿದ್ದ. ಇಬ್ಬರಿಗೂ ಒಬ್ಬರೇ ಮೇಷ್ಟ್ರು, ಅದೇ ದ್ರೋಣಾಚಾರ್ಯರೇ ಇವ್ರಿಗೆಲ್ಲ ಕಲಿಸ್ಕೊಟ್ಟಿದ್ದು. ಮೇಲಿರ್ತಕ್ಕಂಥ ಮತ್ಸ್ಯಯಂತ್ರವನ್ನು ಭೇದಿಸಲಾರ್ದಲ್ಲೇ ಕರ್ಣ ಸೋತಿದ್ದ, ದುರ್ಯೋಧನ ಸೋತಿದ್ದ. ಈಗ ಇವನಿಗೊಬ್ಳಿದ್ದಾಳೆ ಹೆಂಡತಿ ದುರ್ಯೋಧನಂಗೆ.
ಇದ್ದ ಮೇಲಿಂದ ಪುನಃ ದ್ರೌಪದಿ ಮೇಲೆ ಯಾಕೆ ಕಣ್ಣು? ಅಲ್ಲಿ ಆಸೆ ದುರಾಸೆ ಬಂದು ಹೋಯ್ತಲ್ಲ, ಪಾತಕಕ್ಕೆ ಸಿಕ್ಬಿಡ್ತಲ್ಲ. ಈಗ ಅವನನ್ನು ನೀನು ಹಾಗೆ ಬಿಟ್ಬಿಡ್ತೀಯಾ ಅಂತ ಕೇಳಿದ್ರೆ ಅವನು ಅದನ್ನೇನು ಮಾಡ್ತಾನೆ, ಕುಹಕದಿಂದ ಮೋಸ ಮಾಡಿ ಅವಳನ್ನು ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾನೆ. ಆಗ ಭಗವಂತ ಹೇಳ್ತಾನೆ, ದಾಸರು ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ, ಕರಿರಾಜ ಕರೆಸಿದನೆ. ಜಿಪ್ ಫೈಲ್ಗೆ ಯಾರು ಬೇಕು ಅಂದರೆ ಉತ್ತರ ಅದೇನೆ. ಅತ್ಯಂತ shortest form of zip file ಯಾವತ್ತಾರು ಇದೆ ಅಂದರೆ ದಾಸರ ಪದಗಳು. ನಾನೇನ ಮಾಡಿದೆನೋ ರಂಗಯ್ಯ ರಂಗ ನೀಯನ್ನ ಕಾಯಬೇಕು ಅಂತ. ಅದರೊಳಗಡೆ ಬಂದಿರತಕ್ಕಂಥ ಪ್ರಶ್ನೆಯಲ್ಲಿ ಹೇಳ್ತಾರವರು, ಕರಿರಾಜ ಕರೆಸಿದನೆ ಅಂತ. ಅದು ಗಜೇಂದ್ರ ಮೋಕ್ಷದ ಕತೆ, ಇನ್ನೊಮ್ಮೆ ಹೇಳೋಣ. ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ ಅಂತ ದಾಸರು ಬರೀತಾರೆ. ಏನು ಅವತ್ತೇನು ಮೊಬೈಲ್ ಫೋನ್ ಇತ್ತಾ? ಫೋನ್ ಮಾಡೋಕ್ಕೆ ಕೃಷ್ಣ I am in trouble ಅಂತ ಒಂದು SMS ಕಳಿಸಿದ್ಲಾ, ವಾಟ್ಸಪ್ ಹಾಕಿದ್ಲಾ? ನೋಡಿ, ನೀವು ಯೋಚನೆ ಮಾಡಬೇಕಾದಂಥದ್ದು, ನಿಮ್ಮ ಮನಸ್ಸಿನಲ್ಲಿ ಭಗವಂತನ ಮೇಲೆ ಅಷ್ಟು ನಂಬಿಕೆ ಇದ್ದರೆ, ಶೂರರಾದ 5 ಪಾಂಡವರು ಗಂಡವರು ಗಂಡಂದರು ಕೂತಿದ್ರೆ ಕೂಡ ತಲೆ ತಗ್ಗಿಸಿ ಕೂತಿದ್ದಾರೆ. ಕಾಯಬೇಕಾದಂತಹ ರಾಜನಾಗಿರ್ತಕ್ಕಂಥ ರಾಜಧರ್ಮವನ್ನು ಬಿಟ್ಟು ಧೃತರಾಷ್ಟ್ರ ಪ್ರೇಮವನ್ನು ತೋರಿಸ್ತಾನೆ. ಕುರುಡ ಮನಸ್ಸಿನಿಂದ, physically he is blind, but mentally he was very active, he was supporting Duryodhana. Bhishma common ಪ್ರಿಪಾಸಿಟರ್ಸು ಸಹಾಯಕ್ಕೆ ಬರಲಿಲ್ಲ. ಹೇಳ್ಕೊತಂತ ಮೇಷ್ಟ್ರು ದ್ರೋಣಾಚಾರ್ಯರಿಗೆ ಗೊತ್ತಿತ್ತು ಯಾವುದು ತಪ್ಪು ಯಾವುದು ಸರಿ ಅಂತ, ಸುಮ್ಮನೆ ಕೂತರು. ಪ್ಯಾಸಿವ್ ಸಪೋರ್ಟು. ಇವ್ರಿಗೆಲ್ಲ ಶಿಕ್ಷೆ ಆಗಬೇಡವಾ? ಹಾಗಾಗಿ ಶಿಕ್ಷೆಗೆ ಕೃಷ್ಣ ಹೇಳ್ತಾನೆ, ಇವರೆಲ್ಲ ಇಂಥದನ್ನೆಲ್ಲ ಮಾಡಿದ್ದನ್ನು ನೀನು ಮರ್ತುಬಿಟ್ಯಾ? ಅವರೆಲ್ಲ ಬಾಂಧವರಲ್ಲ, ಅವರೆಲ್ಲ ಅನ್ಯಾಯದ ಪರ ನಿಂತವರು. ಈ ಯುದ್ಧ ನಡೀತಿರೋದು ಧರ್ಮ ಮತ್ತು ಅಧರ್ಮಕ್ಕೆ ಮಧ್ಯ, ಇಲ್ಲಿ ಯಾವುದು ಕರಣೆ ಕಕ್ಲಾತಿ ಇಲ್ಲ, ಯುದ್ಧಕ್ಕಿಲ್ಲದ ಮೇಲೆ ತಲೆ ಏನು ತೊಡೆ ಏನು ಬಾರ್ಸಾಕು ಅಂತ ಹೇಳ್ತಾನೆ. ಇಂಥ ಪಾಸಿಟಿವ್ ಸೈಕಾಲಜಿಕಲ್ ಟ್ರೀಟ್ಮೆಂಟ್ ಎಲ್ರಿ ಇದೆ ಇವತ್ತಿನ ದಿನ ಪ್ರಪಂಚದಲ್ಲಿ? ಅದಕ್ಕೆ ಗೀತೆ ಬಿಟ್ಟರೆ ನೆಲ್ ಸಿಗುತ್ತೆ. ಸೊ ಇಂಥ ಗೀತೆನಲ್ಲಿ ಪಾಠವನ್ನು ಕಲ್ತಿರ್ತಕ್ಕಂಥ ಯಾರಾದರೂ ಒಬ್ಬರು ಜಡ್ಜ್ ಇದ್ದರೆ, ಅಲ್ಲಿ ಯಾವನೇ ಬಂದಿರತಕ್ಕಂಥವನು ಇರ್ಬೋದು, ಅವನು ನನ್ನ ಕಣ್ಣ ಮುಂದೆ ಕೇವಲ ಅಪರಾಧಿ, ಅವನ ಅಪರಾಧ ಅವನು ಮಾಡಿರ್ತಕ್ಕಂಥದ್ದು ಸಾಬೀತಾಗಿದೆ. ನಮ್ಮ ಕಾನೂನಿನ ವ್ಯವಸ್ಥೆಯಲ್ಲಿ ಅವನು ಮಾಡಿರ್ತಕ್ಕಂಥ, ಅವನ ಮೇಲೆ ಹೊರಿಸಿರ್ತಕ್ಕಂಥ ತಪ್ಪು ಸಂಶಯಾತೀತವಾಗಿ ಸಾಬೀತಾಗಿದೆ ಅಂತಾದರೆ ಆ ಕ್ಷಣದಲ್ಲಿ ಯಾವ ಅಂತಃಕರಣನೂ ಇಲ್ಲ. ಆಗ ನಾನು ಮಾಡಬೇಕಾದಂಥದ್ದೇನು ಅಂತಂದರೆ, ತ್ರಿಕರಣ ಶುದ್ಧಿಯಿಂದ ಫಲವನ್ನು ಅಪೇಕ್ಷಿಸದೆ ಭವಬಂಧಗಳನ್ನು ಬಿಟ್ಟು ತೀರ್ಪನ್ನು ಕೊಟ್ಟು ಅವನಿಗೆ ಬೇಕಾಗಿರ್ತಕ್ಕಂತಹ ಸೂಕ್ತವಾದ ಶಿಕ್ಷೆ ಏನಿದೆ ಅದನ್ನು ವಿಧಿಸಿದರೆ ಮಾತ್ರ ನಾನು ವಾಪಸ್ ಹೋಗಿ ಕೃಷ್ಣನ ಹತ್ರ ಭೇಟಿ ಮಾಡಿದಾಗ, ಯಮಲೋಕಕ್ಕೆ ಹೇಳಿದಾಗ, ನೋಡಪ್ಪ, I have done my best, ಅಲ್ಲಿಗೆ ಮುಗಿಯುತ್ತೆ ನನ್ನ ಚಾಪ್ಟ್ರು. ಆದ್ದರಿಂದ ಯಾವ ನ್ಯಾಯಾಧೀಶನಿಗೂ ಈ ತೊಳಲಾಟ ಬೇಡ. ಅದಕ್ಕೆ ಯಾರು ಅದನ್ನು ಅಷ್ಟು ಸರಿ ಮಾಡಿಕೊಡ್ತಾರೆ ಅಂತಂದರೆ, ಅಷ್ಟು ಸಮರ್ಪಕವಾದ ಶಕ್ತಿ ಯಾವಾಗ ಬರುತ್ತೆ ಅಂತಂದರೆ ಗೀತೆ ಓದ್ಕೊಂಡಿದ್ರೆ ಬರುತ್ತೆ.
ನಿಮ್ಮ ಪ್ರಶ್ನೆ ಉತ್ತರ ಸಿಕ್ತು ಅಂತ ಭಾವಿಸ್ತೀನಿ.
ಕೆಲವು ಸತಿ ಹಾಗೆ ಆಗುತ್ತೆ, ಕೆಲವು ಜ್ಞಾನಿಗಳ ಹತ್ರ ಮಾತಾಡ್ತಿರ್ಬೇಕಾದ್ರೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಬರುತ್ತೆ. ನಾನು ಎರಡನೇ ಪ್ರಶ್ನೆ ಕೇಳಬೇಕು ಅಂತ ಅನ್ಕೊಂಡಿದ್ದೆ ದೃಢ ಸಂಕಲ್ಪದ ಬಗ್ಗೆ, ಅವ್ರಾಗ್ಲೇ ಅದಕ್ಕೆ ಉತ್ತರ ಕೊಟ್ಟಾಗಿದೆ. ಯಾಕಂದ್ರೆ ಅರ್ಜುನ ಹೋಗಿ ಯುದ್ಧದಲ್ಲಿ ನಿಂತ್ಕೊಂಡಾಗ ಕೃಷ್ಣನ ಹತ್ರ ಕೇಳ್ತಾನೆ, ಅಯ್ಯೋ ಎಲ್ಲ ನಮ್ಮವರೇ ಇದ್ದಾರೆ, ಏನ್ ಮಾಡ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಏನನ್ನೂ ನೋಡ್ಬೇಡ ನೀನು, ಅವರು ಯಾರು ಅಂತ ನನಗೆ ಗೊತ್ತು, ನೀನ್ ಬರೀ ನಾನು ಹೇಳಿರೋ ಕೆಲಸವನ್ನ ಮಾಡು, ಹೂಡು ಬಾಣವನ್ನ ಅಂತ ಹೇಳ್ತಾನೆ. ಯಾರು ಹಿಂದೆ ಮುಂದೆ ಯಾರು ನೋಡಿಲ್ಲ, ಅರ್ಜುನ ಆ ಕೆಲಸವನ್ನ ಮಾಡ್ದ. ಅದೇ ತರನೇ ಇವತ್ತು ನ್ಯಾಯಾಧೀಶರು ಮತ್ತು ನ್ಯಾಯಮೂರ್ತಿಗಳು ಹಾಗಿರ್ಬೇಕು ಅಂತ ಹೇಳ್ತಾರೆ. ಇಂಥ ಈ ಒಂದು ಪ್ರಶ್ನೆ ಕೇಳಬೇಕಾಗಿತ್ತು, ಕೇಳಲ್ಲ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆಯನ್ನ ನಾನು ಆಗ್ಲೇ ರೆಡಿ ಮಾಡ್ಕೊಂಡು ಬಂದಿದ್ದೆ. ಅದೇನು ಅಂತ ಹೇಳಿದ್ರೆ, ಈ ಭಾರತದಂತಹ ಬಹು ಸಂಸ್ಕೃತಿ, ಧರ್ಮ ಮತ್ತು ಧರ್ಮ ಸೂಕ್ಷ್ಮಗಳನ್ನ ಒಳಗೊಂಡಂತಹ ಈ ಒಂದು ದೇಶದಲ್ಲಿ ಹೇಳಿ, ನಿಜವಾಗ್ಲೂ ಭಗವದ್ಗೀತೆ ನ್ಯಾಯಾಂಗದಲ್ಲಿ, ಭಗವದ್ಗೀತೆಯು ಅಥವಾ ಭಗವದ್ಗೀತೆಯೇ ನ್ಯಾಯಾಂಗದಲ್ಲಿ ಪ್ರಸ್ತುತ ಆಗಬಹುದಾ? ಆಗಬಹುದಾದರೆ ಹೇಗಾಗಬಹುದು, ಯಾಕಾಗಬಹುದು, ಎಷ್ಟಾಗಬಹುದು?
ನೋಡಿ, ಪ್ರಶ್ನೆ ಹಲವು ಜನರಿಗೆ ಒಂದೇ ಫ್ರೀ ಸೈಜಿನ ನ್ಯಾಯದಾನ ಪ್ರಕ್ರಿಯೆ. ಯಾರ್ಯಾರು ರೆಡಿಮೇಡ್ ಬಟ್ಟೆ ತಗೊಂಡಿದ್ದೀರಿ ಅವ್ರಿಗೆಲ್ಲ ಗೊತ್ತಿದೆ. 42 ಅಂತ ಒಂದು ಸೈಜ್ ಶರ್ಟ್ ಕೊಟ್ಟರೆ ತೋಳೇನೋ ಕರೆಕ್ಟ್ ಆಗ್ಬೋದು, ಹೊಟ್ಟೆ ಭಾಗ ಹೇಗೆ ತೀರ್ಮಾನ ಮಾಡೋದು? ಕೆಲವ್ರಿಗೆ ದಪ್ಪ ಹೊಟ್ಟೆ ಇರ್ಬೋದು, ಕೆಲವು ಸಣ್ಣ ಹೊಟ್ಟೆ ಇರ್ಬೋದು. ಅಲ್ಲೆಲ್ಲ ಅಳಕ ಬರುತ್ತೆ ಸಣ್ಣ ಹೊಟ್ಟೆ ಇರೋರಿಗೆ. ಎದೆ ಭುಜವನ್ನು ಲೆಕ್ಕಾಚಾರ ಮಾಡಿ ಇಷ್ಟಕ್ಕೆ ಇಷ್ಟು ಅಂತ ಹೇಳಿ ಒಂದು ಕಾನೂನನ್ನು ನಮಗೆ ತಯಾರು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಭಗವದ್ಗೀತೆ ಮತ್ತು ನಮ್ಮ ಫಿಲಾಸಫಿನ ಸೇರಿಸೋಣ. ಗುರುಗಳ ಮುಂದೆ ನಾನು ಚಿಕ್ಕವನಾಗ್ತೀನಿ ಅದನ್ನು ಮಾತಾಡೋಕ್ಕೆ, ಆದರೂ ಕೂಡ ಅದನ್ನು ಹೇಳಬೇಕಾಗುತ್ತೆ. ಒಂದು ಡಾಕ್ಟ್ರಿನ್ ಆಫ್ ದತ್ತ ಸ್ವಾತಂತ್ರ್ಯ ಅಂತ ಇದೆ. ಅದನ್ನು ನಾವು ನಮ್ಮ ಕಾನೂನಲ್ಲಿ ಡಿಸ್ಕ್ರಿಷನರಿ ರಿಲೀಫ್ ಅಂತ ಹೇಳ್ತೀವಿ. ಡಾಕ್ಟ್ರಿನ್ ಆಫ್ ದತ್ತ ಸ್ವಾತಂತ್ರ್ಯ ಅನ್ನೋದೊಂದು ತತ್ವಜ್ಞಾನದ ಒಂದು ಪ್ರಮೇಯ. ಎಲ್ಲವನ್ನೂ ಭಗವಂತ ಮಾಡಿಸ್ತಾನೆ, ಕೃಷ್ಣ ಮಾಡಿಸ್ತಾನೆ ಅಂತಂದರೆ, ಈ ಕಡೆ ಭಟ್ರ ಆರ್ಗ್ಯುಮೆಂಟ್ ಕೇಳ್ತೀನಿ, ಆ ಕಡೆ ಪವನಜ ಅವ್ರ ಆರ್ಗ್ಯುಮೆಂಟ್ ಕೇಳ್ತೀನಿ, ನಾನು ಸುಮ್ಮನೆ ಕೂತ್ಬಿಡ್ತೀನಿ. ಯಾಕೆಂದರೆ ನಿಯಾಮಕ ಭಗವಂತ, ಅವ್ನು ನನಗೇನು ಹೊಳಸ್ತಾನೆ ಹೊಳಸ್ತಾನೆ, ಸ್ಟೆನೋಗ್ರಾಫರ್ ಏನೋ ಒಂದು ತೀರ್ಪು ಕೊಡ್ತಾರೆ, ಕೊಟ್ಟಿದ್ದಕ್ಕೆ ನಾನು ಸೈನ್ ಹಾಕ್ಬಿಟ್ಟೆ ಮುಗಿದೋಯ್ತು ಅಂತ. ಇದಕ್ಕೆ ನ್ಯಾಯಾಧೀಶ ಆಗಬೇಕಾ? ಹಾಗಾದ್ರೆ ಏಕೆ ಎಲ್ಲ ಭಗವಂತ ನಿಯಾಮಕ ತಾನೆ, ನಾಹಂಕರ್ತ ಹರಿಕರ್ತ ಎಲ್ಲ ಭಗವಂತ ಮಾಡಿಸ್ತಾನೆ, ನಾನೇನು ಮಾಡೋಕ್ಕಿದೆ, ನಾನು ಸುಮ್ಮನೆ ಇರ್ತೀನಿ ಅಂತ. ಅಲ್ಲ, ಜ್ಞಾನವನ್ನು ಕೊಟ್ಟೆ. ಒಂದು ಸಣ್ಣ ಉದಾಹರಣೆ ನೋಡೋಣ. ಒಂದು ಹಸು ಇದೆ, ಅದನ್ನು ಗೂಟಕ್ಕೆ ಕಟ್ಟಾಕಿದ್ದಾರೆ. 1-2 ಗಂಟೆ ಆಯಿತು, ಹಸುವಾಗಿದೆ. ಅದಕ್ಕೊಂದು 15 ಮೀಟ್ರದ್ದು ಒಂದು ಹಗ್ಗವನ್ನು ಕಟ್ಟಿ ಒಂದು ಗೂಟಕ್ಕೆ ಕಟ್ಟಾಕಿದ್ದಾರೆ.
10 ಮೀಟರ್ ಅಂತರದಲ್ಲಿ ಹುಲಸಾದ ಹಸಿ ಹುಲ್ಲು ಬೆಳೆದು ನಿಂತಿದೆ. ಅಲ್ಲೇ ಒಂದು ಬಾನಿನಲ್ಲಿ ನೀರಿದೆ. ಈಗ ಈ ಹಸು ನನ್ನ ಗೂಟಕ್ಕೆ ಕಟ್ಟಾಕಿದರೆ, ಆದ್ದರಿಂದ ನಾನು ಕೂತಲ್ಲೇ ಕೂತಿರ್ತೀನಿ, ಹುಲ್ಲು ತಾನಾಗೆ ಕತ್ತರಿಸ್ಕೊಂಡು ಬಂದು ನನ್ನ ಮುಂದೆ ಬೀಳಲಿ, ನೀರು ತಾನಾಗೆ ಹರ್ಕೊಂಬಂದು ನನ್ನ ಮುಂದೆ ಬಿತ್ತು ಅಂತಾನೆ ನಾನು ಕುಡಿತೀನಿ, ಇಲ್ಲದಿದ್ರೆ ನನಗೆ ಸ್ವಾತಂತ್ರ್ಯ ಇಲ್ಲ, ನನ್ನ ಹಗ್ಗಕ್ಕೆ ಕಟ್ಟಾಕಿದ್ದಾರೆ ಅಂದರೆ ಏನು ಮಾಡಬೇಕು? ಇಲ್ಲಿರ್ತಕ್ಕಂಥವರೆಲ್ಲ ಹೇಳ್ತೀರಿ, ಏನಿಲ್ಲ ಸರ್, ಹಸು ಎದ್ದು ಹೋಗಿ 15 ಅಡಿ ದಾರ ಇದೆ, 10 ಅಡಿನಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹುಲ್ಲು ನೀರು ಸಿಗ್ತಾ ಇದೆ, ಎದ್ದು ಹೋಗಿ ಅದನ್ನು ಮಾಡಬೇಕು ಅಂತ. ಇದನ್ನು ಡಾಕ್ಟ್ರಿನ್ ಆಫ್ ದತ್ತ ಸ್ವಾತಂತ್ರ್ಯದ ಪರಂತು ಅಂದರೆ ಎಕ್ಸೆಪ್ಷನ್ ಅಂತ ಕರಿತೀವಿ ನಾವು. ಮನುಷ್ಯನಿಗೂ ಹಾಗೆ ಬಂಧಗಳನ್ನು ಯಾವುದನ್ನು ಇಟ್ಟಿದ್ದಾನೆ ಅಂತಂದರೆ, ಯಾವುದು ಸತ್ಕರ್ಮಗಳನ್ನು ಮಾಡಬೇಕೋ ಅದನ್ನು ಮಾಡಲೇಬೇಕು ಅಂತ. ಇದನ್ನು ನಾವೇನು ಹೇಳಿದ್ವಿ ಅಂದರೆ ಕೋಡ್ ಆಫ್ ಕಾಂಡಕ್ಟ್ ಅಂದ್ವಿ. ಸ್ನೇಹಿತರೆ, ಯಾಕೆ ನಮಗೆ ಇದೆಲ್ಲ ಡೌಟ್ ಬರುತ್ತೆ ಅಂತಂದರೆ, ನಾವು ಧರ್ಮ ಅಂತಂದ್ಗಳಿಗೆ ಅದನ್ನು ಇಂಗ್ಲೀಷ್ ಡಿಕ್ಷನರಿಗೆ ಹೋಗಿ ಅದಕ್ಕೆ ಸಮಾನಾಂತರ ಪದವನ್ನು ಹುಡುಕ್ತೀವಿ. ಅದರಲ್ಲಿ ಏನಾಗುತ್ತೆ, ರಿಲಿಜಿಯನ್ ಅಂತ ತೋರಿಸ್ಬಿಡುತ್ತೆ. ಇಲ್ಲಿ ತಾಕ್ಲಾಟ ಆಗಿರೋದು. ಧರ್ಮ ಅಂದರೆ ರಿಲಿಜಿಯನ್ ಅನ್ನೋ ಏನು ಆ ಟ್ರಾನ್ಸ್ಲೇಷನ್ ಏನಿದೆ ಅಥವಾ ಸಿನಾನಿಮ್ ಅಂತ ಏನು ಕೊಡ್ತಾರೆ ಅಥವಾ ಅದಕ್ಕೆ ಇಂಗ್ಲೀಷಿನ ಡಿಕ್ಷನರಿ ಸಮಾನಾರ್ಥಕ ಪದ ಅಂತ ಕೊಡ್ತಾರೆ, ಅಲ್ಲೇ ಮೊದಲನೇ ತಪ್ಪು. ಬೆಳಗ್ಗೆ ಊಟ ಮಾಡಿದವ್ರಿಗೆಲ್ಲ ನೆನಪಿದೆ, ಕೋಸಂಬರಿ ಬೇರೆ, ಪಲ್ಯ ಬೇರೆ, ಸಾರು ಬೇರೆ, ಹುಳಿ ಬೇರೆ, ಪಾಯಸ ಬೇರೆ, ಸಾರಲ್ಲೇ 2 ವಿಧ, ಹುಳಿಲೇ 3 ವಿಧ, ಮಜ್ಜಿಗೆ ಅಲ್ಲಿ ಬಳಸಿದ್ರೆ ಅದರಲ್ಲಿ ಬೇರೆ ಇದೆ, ಮೊಸರು ಅಡುಗೆ ಮಾಡಿಸಿದ್ರೆ ಅದರಲ್ಲಿ ಬೇರೆ ಇದೆ, ಬೇಕಾದಷ್ಟು ವ್ಯಂಜನಗಳಿದೆ, ಸೌತೆಕಾಯಿ ಬೇರೆ ಅದರ ರುಚಿ ಬೇರೆ, ಬೆಂಡೆಕಾಯಿ ಬೇರೆ ಅದರ ರುಚಿ ಬೇರೆ, ಎಲ್ಲವೂ ಕೊನೆಗೆ ಹೋಗಿ ಜೀರ್ಣವಾಗೋದೆ, ಎಲ್ಲವೂ ಕೊನೆಗೆ ಹೋಗಿ ಜೀರ್ಣವಾಗೋದೆ. ಮತ್ತಿಷ್ಟೆಲ್ಲ ಯಾಕೆ ಮಾಡಿದ್ವಿ ನಾವು? ಎಲ್ಲನೂ ಒಂದು ಕಡೆ ಗುಟ್ಟೆ ಹಾಕ್ಬಿಟ್ಟು ತಿನ್ಬಿಟ್ಟಿದ್ರೆ ಆಗಿರ್ತಿತ್ತ ಅಂದರೆ ಸಂಸ್ಕರಣೆ ಅಂತ ಬಂತು. ಬೆಂಡೆಕಾಯಿ ಇದೆ, ಬೆಂಡೆಕಾಯಿನ ಪಲ್ಯನೋ ಗೊಜ್ಜೋ ಹುಳಿನೋ ಮಾಡಿ ತಿನ್ನಬೇಕಲ್ಲ. ಹಾಗೆ ಫ್ಯಾಕ್ಟ್ಸ್ನ ನಮ್ಮ ಮುಂದೆ ಬಂದುಬಿಡುತ್ತೆ. ಫ್ಯಾಕ್ಟ್ಸ್ ಬಂದ್ಬಿಟ್ಟಿದ್ದಕ್ಕೆ ಮಾತ್ರಕ್ಕೆ ಉತ್ತರ ಬಂದ್ಬಿಡಲ್ಲ. ಅಲ್ಲಿ ಡಿಸ್ಕ್ರಿಷನ್ ಅಂತ ಒಂದು ಕೊಡ್ತಾನೆ, ಏನು ಮಾಡೋಕ್ಕೆ ಹೊರಟಿದ್ಯಾ ನೋಡಪ್ಪ ಅಂತ. ಏನು ಮಾಡೋಕ್ಕೆ ಹೊರಟಿದ್ಯಾ? ಗುರುಗಳು ಅದನ್ನು ಹೇಳಿದ್ರು, ಡಕಾಯಿತರ ಒಂದು ಉದಾಹರಣೆಯಲ್ಲಿ ಹೇಳಿದ್ರು, ಏನು ಹೇಳಬೇಕು ಏನು ಹೇಳಬಾರ್ದು, ಸತ್ಯ ಯಾವುದು. ಅದಕ್ಕೆ ನೇರವಾಗಿ ಹೇಳಿದ್ರು, ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ನ ಬ್ರೂಯಾತ್ ಸತ್ಯಮ ಪ್ರಿಯಂ ಅಂತ. ಅದೇ ಯಾಕಾದರೆ ಏನಾಗಾದರೆ ಇವ್ರು ಯಾವುದಕ್ಕೆ ಪರವಾಗಿ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಬಂದಾಗ ಮನುಷ್ಯನಿಗೆ ಒಂದು ಡಿಸ್ಕ್ರಿಷನರಿ ಪವರ್ ಅಂತ ಕೊಟ್ಟರು. ಆ ಡಿಸ್ಕ್ರಿಷನರಿ ಪವರ್ನ ನ್ಯಾಯಾಧೀಶನಲ್ಲಿ ಇಟ್ಟರು, ಅದನ್ನು ಲಾಯರಿಗೆ ಕೊಡಲಿಲ್ಲ, ನ್ಯಾಯ ವಿತರಣೆಯ ಭಾಗದಲ್ಲಿ ಅದನ್ನು ಕೊಟ್ಟರು. ಆ ನ್ಯಾಯ ವಿತರಣೆ ಭಾಗದಲ್ಲಿ ಕೊಟ್ಟಾಗ ಏನಾಗುತ್ತೆ, 10 ಸೆಂಟಿಮೀಟರ್ ಮಳೆ ಬಂದಿರತಕ್ಕಂಥ ಒಂದು ಪ್ರದೇಶಕ್ಕೂ ಬರದಲ್ಲಿರ್ತಕ್ಕಂಥ ಒಂದು ಪ್ರದೇಶಕ್ಕೂ ಸಮಾನವಾಗಿ ನಾವು ಆಹಾರೋತ್ಪನ್ನವನ್ನು ಕೊಟ್ಟರೆ ಏನು ಅನ್ಯಾಯ ಆಗುತ್ತೋ ಅದೇ ಅನ್ಯಾಯ ಆಗುತ್ತೆ. ಹಾಗಾಗಿ ಸಾರ್ವಜನಿಕ ನ್ಯಾಯ ಅನ್ನೋ ಒಂದು ಚೌಕಟ್ಟಿನಲ್ಲಿ ಆಯಾ ಪ್ರಕರಣಕ್ಕೆ ಸೇರಿದಂತೆ ಬೇಕಾಗಿರತಕ್ಕಂಥ ವಿಚಾರಗಳನ್ನ ಗಮನಕ್ಕೆ ಇಟ್ಕೊಂಡು ಕೊಡಿ ಅಂತ ಹೇಳಿದ್ರು. ಅಂಥ ಸಂದರ್ಭದಲ್ಲಿ ಸಂವಿಧಾನವು ಕೂಡ ಕೆಲವು ಅಧಿಕಾರಗಳನ್ನ ನ್ಯಾಯಾಧೀಶರು ಕೊಟ್ಟಿದ್ದಾರೆ. ಹಾಗಾಗಿ ಈ ಎಷ್ಟು ಬೇರೆ ಬೇರೆ ನಮ್ಮ ವಿಚಾರಗಳಿದ್ದರೂ ಕೂಡ ಭಾರತದಲ್ಲಿ 30-40 ಕಿಲೋಮೀಟ್ರಿಗೆ ಹೋದರೆ ಜೀವನ ಶೈಲಿ ಬದಲಾವಣೆ ಆಗುತ್ತೆ, ಭಾಷೆ ಬದಲಾವಣೆ ಆಗುತ್ತೆ, ಊಟ ಬದಲಾವಣೆ ಆಗುತ್ತೆ, ಆಟ ನೋಟ ಬದಲಾವಣೆ ಆಗುತ್ತೆ. ಅವ್ರಿಗೆಲ್ಲ ಒಂದು ಕಾಮನ್ ಆಗಿರ್ತಕ್ಕಂಥದ್ದೊಂದು ಫ್ರೀ ಸೈಜನ್ನ ಕಾನೂನನ್ನು ಮಾಡ್ಕೊಡೋಕ್ಕಾಗಲ್ಲ. ಫ್ರೀ ಸೈಜಿನ ಬಟ್ಟೆ ತಂದುಕೊಂಡು ಎಲ್ಲಿ ನಿಮಗೆ ಅಳಕ ಅನಿಸುತ್ತೋ ಅಲ್ಲಿ ಟಕ್ ಹಿಡೀರಿ, ಎಲ್ಲಿ ನಿಮಗೆ ಬಿಗಿ ಅನಿಸುತ್ತೋ ಅಲ್ಲಿ ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ಎಲ್ಲ ಜಜ್ಮೆಂಟ್ಗಳು ಸರಿ ಹೋಗುತ್ತೆ ಅಂತ ಭಾವಿಸ್ತೀನಿ.